ಇಲ್ಲ ಲೇವ, ಇನ್ನೊಂದು 2 ದಿನ ಬಿಟ್ಟು ಬರ್ತೀನಿ ನಾನು. ಈಗ ನಮ್ಮ ಮನೆ ವಾತಾವರಣನೂ ಸರಿ ಇಲ್ಲ, ಅದಕ್ಕೆ. ಇನ್ನೊಂದು 2 ದಿನ ಲ್ಯಾಬೆಲ್ಲ ಅದಾವಲ್ಲ, ಹೆಂಗೆ ಮಾಡ್ತಿ ಅಲ್ಲಲ್ಲಿ? ಮತ್ತೆ ಪ್ರಾಬ್ಲಮ್ ಆಗತ್ತೆ ನೋಡ. ಏನಾರ ಯಾಕಾಗಲ್ಲಕ್ಕ ಮುಂದೆ ನೋಡಕ್ಕೆ ಬರ್ತೈತಿ. ಆಮೇಲೆ ನೋಟ್ಸ್ ಎಲ್ಲ ಕೊಡಕ್ಕಂತ ತಗೋ, ಇಲ್ಲಾಂದ್ರೆ ವಾಟ್ಸಪ್ ಮಾಡಿಬಿಡ, ಅವನ್ನ ನೋಟ್ಸ್ ಬರ್ಕೊಂತೀನಿ ನಾನು. ಸರಿ ಆಯ್ತಾ. ನಿಮ್ಮ ಅಕ್ಕನ ಮದುವೆಯಾಗ ಒಂಥರ ಆತ್ಲಿಯಪ್ಪ ಪಾಪ, ಹಾಗೆಲ್ಲ ಆಗಬಾರ್ದಿತ್ತು. ಇಷ್ಟು ಗ್ರ್ಯಾಂಡಾಗಿ ಮದುವೆ ಎಲ್ಲ ಅರೇಂಜ್ ಮಾಡಿದ್ರು, ಬಟ್ ಹಂಗತಿ ಆಗಬಾರ್ದಿತ್ತು. ಹ್ಞೂ ಲೇವ, ಎಲ್ಲರೂ ನಮ್ಮ ರೇಣುಕಗ ಅಂತಾರೆ. ಪಾಪ ಅಕ್ಕಿ ಏನು ಮಾಡ್ಯಾರ ಹೇಳು? ಏ ಅನ್ನೋರು ಅಂತಿರ್ತಾರೆ ಬಿಡಲಿ. ಪಾಪ ಎಷ್ಟು ಸೈಲೆಂಟ್ ಆಗ್ಯದಾರ ಅವರು, ಎಷ್ಟು ಅಳಾಕತ್ತಿದ್ರು ಅವ್ರು ನೋಡಿ ಹೊಟ್ಟೆ ಖಾರ ಕಲಿಸ್ದಂಗೆ ಆತು ನನಗೆ.
ಇಲ್ಲಿ ಬಂದು ಮಾತು ಹೇಳಕತ್ತಾಳನ? ಇಡೀ ಮನಿನ ಹುಡ್ಕ್ಯಾಡಿದ್ ನಾನು. ಚೈತ್ರಿ
ಅಕ್ಕ ಒಂದು ನಿಮಿಷ, ಫ್ರೆಂಡ್ಸ್ ಜೊತೆ ಮಾತಾಡಕತ್ತೀನಿ. ಏನ್ಲೇ ರಶ್ಮಿ, ನೀ ಕಾಲಾಯ್ ಕಾಯಕತ್ತೀಯನ ನಿಮ್ಮ ತಂಗಿಗೆ? ಆಕೆಂಕ್ರು ದಾರಿ ಮಾಡ್ಕೊಂಡ್ಲು ರೇಣವ, ಪಾರವ ಹಾಕಿದ್ದು ದೂತೆಗಿದ್ಲು, ಒಂದು ದಾರಿ ಮಾಡಿದ್ಲು. ನೀನು ಹಂಗಾರ ನಡು, ನೀನು ಚಮಚ ಕೆಲಸ ಮಾಡಕತ್ತೀಯನ ನಿಮ್ಮ ತಂಗಿ ನಡುವ?
ಎತ್ತಿ ಊರಿಗೆ ಹೊಂಟ್ರಿ, ಸುಮ್ಮನೆ ಹೋರಿ, ಬಾಯಿ ಬಂದಂಗ ಮಾತಾಡಕ್ ಹೋಗ್ಬೇಡ್ರಿ.
ನಾ ಮತ್ತೆ ಕಾಲ್ ಮಾಡ್ತೀನಿ ತಡ್ಲೆ. ಚೈತ್ರಿ, ನೀನು ಅಲ್ಲಿ ಓದಕ್ ಹೋದಲ್ಲಿ ಯಾವನಾರು ಹುಡ್ಕೊಂದಿಯನ ಏನ್ ಮತ್ತೆ ಲಗ್ನನ ಮಾಡ್ಕೊಂದಿಯ? ನೋಡು, ನಾನು ಲಗ್ನ ಮಾಡ್ಕೊಂಡ್ರೆ ಏನು, ನಾ ಪ್ರೀತಿ ಮಾಡಿದ್ರೆ ಏನು, ನಿಮಗೇನು ಕೊಟ್ಟತಿ? ನಿಮಗೆ ಎದಕ್ಕೆ ಬೇಕು? ಬಂದಿರ್ತೀರ 2 ದಿನ ಚಂದಾಗಿದ್ದು ಹೋಗ್ಬೇಕು.
ಇವ್ರಿಗೆ ಏಟ ಮಕ್ಕಕ್ ಮಗಳ ಎತ್ತಿದ್ರು ಅಷ್ಟ, ನಾಯಿ ಬಾರ್ ಡೊಂಕಿದ್ದಂಗ.
ಇದ್ದಂಗ ಇದ್ದಂಗ ಮಾತಾಡಿದ್ರ ಎಲ್ಲಾರಿಗೂ ಬ್ಯಾನ್ ಹತ್ತತಿ. ಈಟಿದ್ದಾರ ಸತಿಕರ ಅನ್ನೋ ಹಂಗಾತು. ಹಿರಿಯರು ಕಿರಿಯರು ಅನ್ನೋದಿಲ್ಲ ಇಲ್ಲಲ್ಲ ನಿಮಗ, ಅದನ್ನ ಕಲ್ಸೇ ಇಲ್ಲ ನಿಮಗ. ರೇಷ್ಮೇಕ ಸುಮ್ಮೀರ್ ನೀನು, ನಾ ಮಾತಾಡ್ತೀನಿ. ನಮ್ಮಪ್ಪ ನಮ್ಮವ್ವ ನಮ್ಮಜ್ಜ ನಮ್ಮಮ್ಮ ಚಂದನ್ ಪಾಠನ ಹೇಳ್ಕೊಟ್ಟಾರ, ಇನ್ನೊಂದನ್ನು ಹೇಳ್ಕೊಟ್ಟಾರ ಎತ್ತಿ. ಸ್ವಾಭಿಮಾನಕ್ಕೆ ಧಕ್ಕಿ ಬಂತಂದ್ರ ಹಿರಿಯರಂತನೂ ಅನ್ನಕ್ಕೆ ಹೋಗ್ಬೇಡ್ರಿ, ಕಿರಿಯರಂತನೂ ಅನ್ನಕ್ಕೆ ಹೋಗ್ಬೇಡ್ರಿ, ಮಕ್ಕದ ಮ್ಯಾಗ ಹೊಡೆದಂಗೆ ಮಾತಾಡ್ರಿ ಅಂತೇಳಿ ಕಲಿಸ್ಕೊಟ್ಟಾರ. ಮಾತಾಡ್ರಿ ಮಾತಾಡ್ರಿ. ಐತಾ ಮುಂದ. ನೀನು ಓಡ್ ಹೊಕ್ಕಿ ತಗೋ. ಮೊದ್ಲೇಕ್ ನಿಮ್ಮ ಮನೆ ನೋಡ್ಕೊರಿ.
ಅಯ್ಯಯ್ಯ, ಇವ್ರ ಮನಿ ದಾಶ್ ಒಟ್ಟ ತೂತಿಲ್ಲೇ ಇಲ್ಲ. ಈಕಿ ಮಕ್ಕಳು ಬಾ ಸಂಪನ್ರದಾರ. ಈಕಿ ಹೆಣ್ಮಗಳು ಓಡ್ ಬಂದಿದ್ದು ನಮಗ್ ಗೊತ್ತೇ ಇಲ್ಲ ನೋಡು. ಓಡ್ ಹೋಗಿ ಬಂದು ಮತ್ತೆ ಇನ್ನೊಬ್ಬ ಲಗ್ನ ಮಾಡ್ಕೊಂಡು ಸಂಸಾರ ಮಾಡಕತ್ತಾಳ, ಅದು ನಮಗ್ ಗೊತ್ತೇ ಇಲ್ಲನ. ಮೊದ್ಲೇಕ ಅದನ್ನ ನೋಡ್ಕೊ ಹೋಗು. ದೊಡ್ಡರ ಅಂದ್ರ ಮೊದ್ಲೇಕ ನೀವು ಮರ್ಯಾದೆ ಕೊಡಕ್ಕಲ್ರಿ, ನಾವು ಹಿಂದೆಗಡೆ ಕೊಡ್ತೀವಂತ ಮರ್ಯಾದೆನ.
ಎತ್ತಿ, ಇನ್ನೊಮ್ಮೆ ನಮ್ಮ ಮನೆ ಬರ್ಬೇಕಾದ್ರ ಸ್ವಲ್ಪ ಬುದ್ಧಿ ಬದಲು ಮಾಡ್ಕೊಂಬರ್ರಿ. ನೀ ಹಿಂಗತಿ ಚಿಲ್ಲರ್ ಗುಣ ಇಟ್ಕೊಂಡು ಬರಕ್ ಹೋಗ್ಬೇಡ್ರಿ ನಮ್ಮ ಮನೆಗೆ.
ಸಣ್ಣರ ಕೈಲಿ ಬುದ್ಧಿ ಹೇಳಿಸ್ಕೊಂಡಂಗ ಇಟ್ಕೋಬೇಡ್ರಿ.
ಲೇ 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 ಹಡಿಬಿಟ್ಟ್ಯಾರ ನಿಮ್ಮ ಬಾಯಿ ಐತೆ ಬಗದಾಳ ಐತೆ, ಎಲ್ಲಾರು ಅನ್ನೋ ಹಂಗಾತು. ಮೊದ್ಲೇಕ ನಮ್ಮಪ್ಪ ನಮ್ಮವ್ವ ಬುದ್ಧಿಲ್ಲ. ಬಿಟ್ಟು ಕೊಟ್ಟು ಮಾತಾಡಿ ಇಟ್ಟೆಲ್ಲೇ ಎಬ್ಬಿಸ್ಬಿಟ್ರು. ಮನೆಯವ್ರಾಗಿ ನೀವು ಮೊದ್ಲೇಕ ಹೆಂಗಿರ್ಬೇಕು ಅನ್ನೋದನ್ನ ನೀವು ಕಲ್ಕೋರಿ.
ಅದು ಅವ್ರಿಗೆ ಗೊತ್ತೇ ಇಲ್ಲಲ್ಲ. ಎತ್ತಿ ಬಸ್ಸಿಗೆ ಹೊತ್ತಾತ ಹೋಗ್ಬಿಡ್ರಿ. ಇನ್ನ ತೊಲಗಿದು ಅವ್ವ.
ಇವು ಎಂತವ ಇವ್ಯಾ ಸ್ವಾದ್ರತಿಗಳು ಮನೇನಾರ ಇವ್ರು?
ಮನೇನಾರ ಆಡ್ಕೋತಾರ. ಈಗ ನೋಡಿ, ಇನ್ನೇ ನನ್ನ ಫ್ರೆಂಡ್ ಕಾಲ್ ಮಾಡಿದ್ಲ ರಶ್ಮಿಕಾ, ಪಾಪ ಆಕಿ ಎಷ್ಟೆಲ್ಲ ಇದು ಮಾಡಿದ್ಲು, ಪಾಪ ನಿಮ್ಮ ಅಕ್ಕನ ನೋಡಿ ತುಂಬ ಬೇಜಾರಾತು ಅಂತಂದ್ಲು.
ಹೌದವಾ, ಮನೇನಾರು ಗನ ಆಡ್ಕೋತಾರ ಹೊರಗನೆ ಯಾರ್ಕಿನ್ನ. ನಮ್ರೇನೋ ಅಕ್ಕನ ನೋಡಿದ್ರೆ ಹೊಟ್ಟೆ ಖಾರ ಕಲಸಂಗ ಆಗತ್ತ. ಹೊಟ್ಟೆ ಅಳೋದು ನಿಂದ್ರಿಸಿಲ್ಲಕ್ಕಿ ಖರೆ ಅಂದ್ರೆ ಪಾಪ ಅನ್ಸುತ್ತವ.
ಅಯ್ಯೋ ಪಾಪ ಏನು ಅಲ್ಲನ ನೋಡಿಲೆ, ಲಕ್ಷ್ಮಣ್ ಮಾವ ಭಾರಿ ಹ್ಯಾಂಡ್ಸಮ್ ಅದಾನ, ಭಾರಿ ಒಳ್ಳೆ ಮನುಷ್ಯ ಅದಾನ ಅಲ್ಲನ. ಸುಮ್ಮನೆ ಅಂದ್ಕೊಂಡು ಬಾಳೆ ಮಾಡ್ಕೋಬೇಕಪ್ಪ. ಅವ್ರು ಅದನ್ನಂತಾರ ಇವ್ರು ಇದನ್ನಂತಾರಂತೆ ನೋಡು, ಮಾಮ ಇಷ್ಟ ಇಲ್ಲಾರ್ದ ಲಗ್ನ ಆಗ್ಯಾನ ಆಕಿನ. ನೀನೈತಿ ಆರಾಮಾಗಿರ್ಬೇಕಷ್ಟ.
ನೀ ಹೇಳಿದಷ್ಟು ಸುಲಭ ಇರಂಗಿಲ್ಲಲೇ. ಇನ್ನು ಅವರು ಅತ್ತೆ ಏನಂತಾರೋ ಏನೋ ಯಾರಿಗೆ ಗೊತ್ತು. ನೋಡಿದಿಲ್ಲ ಲಗ್ನದಾಗ ಯಾ ನಮೂನೆ ಹಾರಾಡಿದ್ರು.
ಅಯ್ಯ ಬಾ ಹಾರಾಡಕತ್ಲ ಅಂದ್ರೆ ಕುಂದ್ರ ನೀ ಅಂತೇಳಿ ಬಡ ಬಡ ಗಂಡನ್ ಕರ್ಕೊಂಡು ಸಿಟಿ ಬಿದ್ದು ಬಿಡ್ಬೇಕು. ಅವೇನ್ ಮಾಮ ಇಲ್ಲೇ ಇದ್ ನೌಕರಿ ಮಾಡ್ತಾನ ನಾನು? ಏ ಹೇಳತ್ತಾಗ ಈಕಿ ಇರೇನೋ ಸುಮ್ಮನೆ ತತ್ಕೊಂತ ಕುಂತಾಳವ, ಮತ್ತು ನಾ ಏನಾರ ಅಂದ್ರೆ ತಪ್ಪು ತಿಳ್ಕೊತಾಳ ಅಂತ ಸುಮ್ಮಾಗಿನ್ ನಾನು.
ನಾನು ಅದನ್ನ ಅಂದೆ, ನಿಮ್ಮ ಮಾಮನ ಅನ್ನ ಅನ್ನಕತ್ತಿದ್ರು. ನಸೀಬಿನ ಚಲೋ ಆತಲ್ಲ, ಅವನ ಇಷ್ಟಪಟ್ಟು ಲಗ್ನ ಆಗ್ಯಾನ ಲಕ್ಷ್ಮಣ, ಮತ್ತೆ ಯಾಕೆ ತಲೆ ಕೆಡಿಸ್ಕೋಬೇಕು ಅಂತ ಅನ್ನಕತ್ತಿದ್ರು ಅವರು.
ಯವ್ವ ಎಷ್ಟು ಚಂದ ಮಾಡ್ಯಾರ ನೋಡ ನನ್ನ ಉಗುರು. ಆ ಯವ್ವ ಇವನ ನೋಡ್ಕೊಂಡ್ ಕುಂದ್ರಬೇಕು ಅನಸ್ತತಿ. ಅಷ್ಟು ಚಂದ ಯಾವ.
ಏನಿವ ಇವ 5 ರೂಪಾಯಿದ ಕಾಯಿನಲ್ಲ, ಇವನ್ ಯಾಕ ಈ ಹಂಡೆದಾಗ ಹಾಕಿಟ್ಟ ಏನ? ತಡಿ ಕೇಳೇ ಬಿಡ್ತಾನೆ. ಎತ್ತಿ ಎತ್ತಿ.
ಏ ಹಗರ್ಕ ಮಾತಾಡು, ಜೋರಾಗ ಮಾತಾಡಬಾರ್ದಂತ. ಹೆಣ್ಮಕ್ಳು ಮನ್ಯಾಗ ಹಗರ್ಕ ಮಾತಾಡ್ಬೇಕಂತ. ಜೋರಾಗ ಮಾತಾಡಿದ್ರ ಲಕ್ಷ್ಮಿ ಮನಿ ಬಿಟ್ಟು ಹೊರಗೆ ಹೋಗ್ಕಾಳಂತ.
ಏನ್ ಮಾಡ್ಲಿ ಅವ, ನನ್ ದನಿನ ಹಂಗತಿ ಐತಿ ಅಲ್ಲ ಐತಿ. ಈ ಕೊಳಗದಾಗ ಇವನ್ 5 ರೂಪಾಯಿ ಕಾಯಿನ್ ಎದಕ್ ಹಾಕಿಟ್ಟಿ?
ಅದೇನ ಈ ಇಟ್ಟು ಬಣ ಅಂತ ಬರ್ತತಲ್ಲೇ, ಆ ಇಟ್ಟು ಬಣ್ಯಾಗ ನೋಡಿದೆ. ಮನ್ಯಾಗ ನೋಡಿಲ್ಲ, ರೊಕ್ಕ ಹಿಂಗತಿ ಹಾಕಿಟ್ಟು ಮುಂದೆ ಕುಂದ್ರಬೇಕಂತ. ಕುಂತ್ರ ಲಕ್ಷ್ಮಿ ಒಲಿತಾಳಂತ. ನಾವೇನು ಮಂದಿದೇನು ತಿನ್ನಾಕ ಆಸೆ ಪಡಂಗಿಲ್ಲ. ಮತ್ತ ನೋಡ್ವಾ, ರೊಕ್ಕ ಯಾರಿ ಬೇಡ ಹೇಳ ಹನಿಮಿ, ಹೌದಿಲ್ಲ? ಈಗ ನೀನು ನನ್ನ ಮಗ ಕೆಲಸ ಮಾಡ್ತೀರ, ಮತ್ತ ನೀವೆಲ್ಲ ಇದನ್ನ ನೋಡ್ಕೊಂತ ಕುಂತ್ರಿ ಅಂದ್ರ ಆಗತ್ತನ? ಅದಕ್ಕೆ ನಾನೇನು ಖಾಲಿನೇ ಇರ್ತೀನಲ್ಲ, ಅದಕ್ಕೆ ಹಾಕೊಂಡು ಹಿಂಗತಿ ಕುಂತಿದ್ದೆ ನೋಡ್ಕೊತ.
ಮುಗಿತವ ಯವ್ವ. ಇನ್ನ ಏನೇ ಪಾರ್ಜಾತ ನೋಡ್ದೈತನಿ ಕಣ್ಣಿಲ್ಲ ಅಂತೀನಿ ನಾನು. ಅಯ್ಯ ದೇವ್ರ, ಏನು ಕರ್ಮ ಮಾಡಿ ನಾನು ಅಂತೀನ. ಅದು ಹೋಗ್ಲಿ, ಊಟನಾರ ಮಾಡ್ ಬಾ.
ಮಾಡ್ತೀನಂತ. ಹಂಗ ಅದ್ರಾಗ ಈ ಸ್ಪೂನ್ ತಗೊಂಬ.
ಯಾಕ ಇಡ್ತೀನಿ ಕೈಲಿ ತಿಂತಿದ್ದಿ, ಈಗ ಸ್ಪೂನಿಲೆ ತಿಂತೀಯನು?
ಲೇ ಲೇ ಲೇ, ನೋಡಿಲ್ಲೇ ನಾ ಏನು ಮಾಡಿಸ್ಕೊಂಡಿನಿ. ಎಟ್ಕೊಂಡು ರೊಕ್ಕ ಬಡ್ದು ಮಾಡಿಸ್ಕೊಂಡಿನಿ. ಅದಕ್ಕೇನ ಅಂದ್ಲು ತಡೀಕಿ. ಹಾ, ಹೇಲ್ ಹಾಟ್ ಮಾಡಿಸ್ಕೊಂಡಿನಿ.
ಯವ್ವ, ಛೀ! ಇದೇನ್ ಬಿ? ಹೊಲಸು? ಅಲ್ಲ, ಅಂಥದೆಲ್ಲ ಮಾಡ್ಕೊಂತಾರ?
ಏ ಏ ಏ ಏ ಏ ಪ್ಯಾಲಿ, ಆಟೋ ಬುದ್ಧಿಲ್ ನೋಡಿ, ಸಾಲಿ ಕಲ್ತಿ ಅಂತ ಮುಕ್ಕಳ ಸಾಲಿ ಕಲ್ತೇನ? ನಾ ಹೇಳಿದ್ದು ಹೇಲ್ ಹಾಟ್, ಹೇಲ್ ಹಾಟ್. ನೋಡಿಲ್ಲೇಗ, ಇದಕ್ಕಂತಾರ ಹೇಲ್ ಹಾಟ್ ಅಂತೇಳಿ.
ಅಯ್ಯೋ ದೇವ್ರ, ಅದಕ್ಕೆ ಹೇಲ್ ಆಟ ಅನ್ನಂಗಿಲ್ಲ ಯವ್ವ, ನೇಲ್ ಆಟ ಅಂತಾರ.
ಹ್ಞೂ ಹ್ಞೂ, ಅದನ್ನ ನಾನು ಅಂದಿದ್ದು. ಹಾ, ಅದನ್ನ ಮಾಡಿಸ್ಕೊಂಡಿನಿ ನಾನು. ನೋಡಿಲ್ಲೇ ಅಲ್ಲನ, ಎಟ್ಕೊಂಡು ರೊಕ್ಕ ಬಡದು ಮಾಡಿಸ್ಕೊಂಡಿನವ.
ಈ ವಯಸ್ಸಿನಾಗ ಇದೆಲ್ಲ ಬೇಕಾಗಿತ್ತ? ಮೊದ್ಲೇಕ್ ನೋಡಿದ್ರ ರೊಕ್ಕ ಖರ್ಚು ಮಾಡ್ತಿದ್ದಿಲ್ಲ, ಈಗ ನೋಡಿದ್ರ ರೊಕ್ಕ ಖರ್ಚು ಮಾಡ್ಕೊಂಡು ಇದನ್ನೆಲ್ಲ ಮಾಡಕತ್ತಿ. ಅಯ್ಯ ಶಿವನ, ಮತ್ತ ಈ ಗುಂಡ್ಯಾದಾಗ ಈ ತಪಾಲ್ಯಾಗ ರೊಕ್ಕ ಹಾಕೊಂಡ್ ರೊಕ್ಕ ಬರ್ಲಿ ಅಂತ. ಅಯ್ಯೋ ಒಲ್ಲೆ ಯವ್ವ, ಏನ್ ಕತೆ ಐತಿ ನಿಂದು
ಜೀವನದಾಗ ಎಂಗೇಜ್ಮೆಂಟ್ ಇರ್ಬೇಕು ಯಾವಾಗ್ಲೂ. ಹಂಗ ಇದ್ರ ಆಗಂಗಿಲ್ಲಲ್ಲಿ, ಎಂಗೇಜ್ಮೆಂಟ್ ಇರ್ಬೇಕು. ನಿಮ್ಮ ಮಾವ ಹೇಳ್ಯಾನ ನನಗ. ಹ್ಞೂ,
ನಮ್ಮ ಮಾವ ಈಗ ಏನೋ ಒಂದು ಹುಚ್ಚ ಹಿಡಿಸಿ ಹೋಗ್ಬಿಟ್ಟಾನ, ಎಲ್ಲಿ ಅದನ್ನ ಪತ್ತೆ ಇಲ್ಲಾರ್ದಂಗ ಹೋಗ್ಯಾನ. ಎಲ್ಲಿ ಮರೆಯಾದೆ ಮಾವ, ಏಕೆ ದೂರಾದೆ ಮಾವ, ಮಾವ, ಮಾವ.
ನಾನ ಕರೆದ್ರ ಬರ್ಲಿಲ್ಲ, ಇನ್ನೀ ಕರೆದ್ರ ಬರ್ತಾನ ಬಾ. ಎಲ್ಲಿ ಪತ್ತೆ ಇಲ್ಲಾರ್ದಂಗ ಹೋಗ್ಯಾನ. ಹಾ, ನಾ ಅವನ ಸಂಬಂಧ ಹೇಲಾಟ ಮಾಡಿಸ್ಕೊಂಡು ಕುಂತನಿ. ಅಲ್ಲನ ನೋಡ್ಲಿಲ್ಲ, ಎಷ್ಟು ಚಂದಾಗ್ಯಾವ ಉಗುರಿಗೆಲ್ಲ, ಎಷ್ಟು ಚಂದ ಚಂದ ಬಣ್ಣ ಬಳದು, ಎಷ್ಟು ಚಂದ ಚಂದ ರಂಗೋಲಿ ಬಿಡಿಸ್ಯಾರ ನೋಡ ಉಗುರ್ನ್ಯಾಗ. ಹಿಂಗೂ ಇರುತ್ತಂತ ನನಗೆ ಗೊತ್ತೇ ಇರ್ಲಿಲ್ಲವ.
ಗೊತ್ತು ಮಾಡ್ಕೊಂಡಿಲ್ಲ, ಅದು ಹೋಗ್ಲಿ ಬಿಡು, ಊಟನಾರ ಮಾಡು.
ಅದ ಏನಲ್ಲ, ಅದ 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 ಏನಂತಾರ ಅದಕ್ಕೆ? ಹಾಂ, ಸ್ಪೇನ್ ಅದನ್ನು ತಂದು ಕೊಡು. ಮತ್ತು ನೋಡು, ನಾ ಕೈಲಿ ತಿನ್ಬೇಕು, ಅದೆಲ್ಲ ಹೋಗ್ಬೇಕು, ಅದಕ್ಕೆ ಬ್ಯಾಡಂತ. ಹ್ಞೂ,
ಅಲ್ಲಿ ಮತ್ತೆ ಜಳಕ ಹೆಂಗ ಮಾಡಿದಿ ನೀನು?
ಅಯ್ಯ, ಅದಕ್ಕೊಂದು ದಾರಿ ಮಾಡ್ಕೊಂಡಿದ್ದೆ ನಾನು. ಹ್ಞೂ, ಪ್ಯಾಸ್ಲಿಕ್ ಹಾರಿ ಕಟ್ಕೊಂಡಿದ್ದೆ, ಚಿಕ್ಕ ಈಗ ಚಿಕ್ಕ ಈಗ ಕಟ್ಕೊಂಡು ಜಾಕ ಮಾಡಿದ್ನೇವ. ಹ್ಞೂ, ಎಷ್ಟಕ್ಕೊಂದು ರೊಕ್ಕ ಬಡ್ದು ಹೇಲಾಟ ಮಾಡಿಸ್ಕೊಂಡಿನ. ಹ್ಞೂ, ಬಾಂಡೆ ತಿಕ್ಕಿಲ್ಲ ಅಂತೇಳಿ ಬೇಸರ ಮಾಡ್ಕೋಬೇಡ. ನೋಡಿಲೆ, ಅವು ಏನಂತಂದ್ರ ಮತ್ತು ಇದು ಮತ್ತು ಈ ಉಗುರ್ನ್ಯಾಂದು ಚಿತ್ತಾರ ಹೋಗ್ಬಿಡುತ್ತಂತೇಳಿ ಮತ್ತು ನಾನು ಬಾಂಡೆ ಪಾಂಡೆ ತಿಕ್ಲಿಲ್ಲ. ಹ್ಞೂ, ಮತ್ತು ಇನ್ನು ನಿಮ್ಮ ಮಾವನ ಬರೋವಲ್ಲ. ಹ್ಞೂ, ನೋಡ್ಬೇಕಾದ್ರೆ <laughs> ಬಂದಿಲ್ಲ. ಅದಕ್ಕೆ ಮತ್ತು ನಾ ಏನು ಬಾಂಡೆ ತಿಕ್ಕಿಲ್ಲವಾ ಯವ್ವ, ಅಲ್ಲೇ ಇಟ್ಟಿನಿ, ಅಲ್ಲಿದಲ್ಲೇ. ಹಾಂ, ಸಿಟ್ಟು ಮಾಡ್ಕೊಳಕ್ ಹೋಗ್ಬೇಡಲೇ ಹಣಿಮಿ.
ಹ್ಞೂ ಚಿಮಣಿ.
ತಿರುಪತಿ ತಿರುಪತಿ, ಅಯ್ಯ, ಈ ಸತಿ ಗೆಲುವು ನಿಂದ.
ಅದ್ ಹೆಂಗ ಅಷ್ಟು ಕನ್ಫರ್ಮ್ ಆಗಿ ಹೇಳ್ತೀವಿ ನೀನು?
ಇನ್ನೇನು ಮತ್ತ? ಹ್ಞೂ, ನೋಡಿದಿಲ್ಲ ಗಂಗವನ ಮನ್ಯಾಗ ಹೆಂಗ ಆತು, ಮಂದಿ ಈಗ ಚೀತು ಅನ್ನಕತ್ತಾರ ಆ ಗಂಗಮ್ಮನ.
ಹೌದಾ?
ಹ್ಞೂ, ಮೊಮ್ಮಗಳನ್ನ ಚೂ ಬಿಟ್ಟು ಲಗ್ನ ಮಾಡಿಸಿದ್ಲು ಅಂತೇಳಿ ಅನ್ನಕತ್ತಾರ. ಇನ್ನೇನು ಓ ಸಾಕರ. ಹ್ಞೂ, ಮುಗೀತು, ನಿಂದ ಗೆಲುವು.
ಆತ್ ಬಿಡ ಹಂಗಾದ್ರೆ, ಇನ್ನೇನೈತಿ. <laughs>
ಇನ್ನು ನಿನ್ನ ಹೆಂಡತಿನ ಒಳಗೆ ಕುಡಿಯಕ್ಕೆ ಏನು ಪ್ರಯೋಜನ ಐತಿ, ಬಿಟ್ಟು ಬಿಡು. ಇನ್ನು ಈಗ ಏನು ಪ್ರಚಾರ ಮಾಡಿದ್ರು ಯಾರೋ ಹೋಗಿ ಆ ಓಸ್ಟ್ ಹಾಕಂಗಿಲ್ಲ ಇಲ್ಲ. ಆಕಿ ಗಂಗಾ ಹೋಗ ಒಂದಿಟ್ಟು ಅಕ್ಕಿ ಕಿವಿ ಇಟ್ಟು ಮುಟ್ಸು ಮಮ್ಮ. ಕರಿ ನಿನ್ನ ಹೆಂಡತಿನ.
ಕರ್ಕುಳೇನ ಬರಾಕಾಕಿನ ಎಲ್ಲಿದ್ದಾಳ? ಕೀಲಿ ನನ್ನ ಕೈಯಾಗ ಐತಿ, ತಡಿ ಕದ ತೆಗೆದು ಕರ್ಕೊಂಬರ್ತೀನಿ.
<laughs> ನನ್ನ ಅಳಿಯ ಹ್ಞೂ ಹರೀಶ್ ಬರ್ತಾನ. ನನ್ನ ಅಳಿಯ ನಾ ಹೇಳ್ದಂಗೆ ಕೇಳಕತ್ತಾನ. ನಾ ಹರೀಶ್ ಬರ್ತಾನ. ಇನ್ನು ನಾನು ರಾಣಿ ಥರ ಇರ್ಬೋದು. ಇನ್ನು ಆರ್ತಿ ಬಾರ್ತಿ ಮ್ಯಾಗ ದಬ್ಬಾಯ್ಕೆ ಮಾಡ್ಕೊಂಡು ರಾಣಿ ಥರ ಇರ್ಬೋದು. <laughs>
ಇವತ್ತ ನಿಮ್ಮನ್ನ ಯಾಕೆ ಹೊರಗೆ ಬಿಟ್ನಿ ಅಂತೇಳಿ ಯೋಚನೆ ಮಾಡಕತ್ತೀರನ? ಒಂದು ಖುಷಿ ಸಮಾಚಾರ ನಿಮಗೆ ತಿಳಿಸ್ಬೇಕಿತ್ತು.
ಅಂಥದ್ದೇನಾಯ್ತು? ನೀ ಹೇಳ್ಬರ್ತಡಿಪ್ಪ, ನಾ ಹೇಳ್ತೀನಿ. ಅದೇನಪ್ಪ ಅಂದ್ರ ನಿಮ್ಮ ಗಂಗಮ್ಮಜ್ಜಿ ಆಕಿನ ಸೋಲದಂಕ್ರು ಗ್ಯಾರಂಟಿ. ಆಕಿ ಗಿಡಿ ಊರಾಗ ಚೀತು ಚೀತು ಅನ್ಲಾರ್ದಾರ ಒಬ್ರು ಇಲ್ಲ.
ಯಾಕ ತುಟಕ್ ಪಿಟಕ್ ನಾವಲ್ಲಿ ಬಾಯಿನ ಗಪ್ಪಾತನ?
ಹ್ಞೂ, ಮತ್ತೆ ಗಪ್ಪ ಆಗ್ಲಾರ್ದ ಹೆಂಗಪ್ಪ? ಆಕಿನ ಆರಿಸ್ ತಂದು ನಿನ್ನ ಅರ್ಧ ಮೀಸಿ ಬೋಳಿಸ್ಬೇಕಂತೇಳಿ ನಿಂತಿದ್ಲಲ್ಲ, ಈಗ ಹೆಂಗಪ್ಪ ಮಾಡೋದು ಅಂತ.
ನೋಡು, ನಾ ಏನ ಮಾಡ್ಬೇಕಂದ ಯಾವ್ದು ತಾಂತಾನ ಹಂಗತಿ ಆತ. ಯಾವಾಗ್ಲೂ ಗೆಲುವು ನನ್ನ ಕಡೆನ.
ಇಷ್ಟೊಂದು ಜಂಬ ಒಳ್ಳೇದಲ್ಲ. ಇನ್ನೂ ಎಲೆಕ್ಷನ್ ಆಗಿಲ್ಲ, ಇನ್ನೂ ರಿಸಲ್ಟ್ನು ಬಂದಿಲ್ಲ. ಅದು ಬಂದ ಮೇಲೆ ಈ ಸಂಭ್ರಮ ಆಚರಣೆ ಮಾಡಕಂತ್ರಿ. ಯಾವ ಹೊತ್ತಿಗೆ ಏನಾಗುತ್ತ ಗೊತ್ತಾಗಂಗಿಲ್ಲ. ಉರಿ ಉರಿ <laughs> ಹೆಂಗೆ ಮಾತಾಡಕತ್ತಾಳ ತಡ್ಕೊಳಕ್ ಆಗಲ್ದ ಆಕಿಗೆ. ಹೌದಿಲ್ಲ ಆರ್ತಿ? ಅಲ್ಲಲ್ಲ ಬಾರ್ತಿ ನೀನು. ಹ್ಞೂ ಬಾರ್ತಿ, ಗೆಲುವು ನಮ್ಮದ.
ಈ ಸತಿ ಅಧ್ಯಕ್ಷ ಪಟ್ಟ ನಂದ ನೋಡ್ತಿರ. ನೀ ಅಂದಿಯಾ ನನಗ? ನಾ ಹೇಳ್ದಂಗ ಕೇಳ್ತೀನಿ ಅಂತೇಳಿ. ನಾ ಚಪ್ಪಲ್ ಒರ್ಸಂದ್ರ ಒರ್ಸ್ಬೇಕು ನೀನ, ಮುಂದ ನೆನಪಿಟ್ಕೋ.
ನನಗೆ ನೆನಪೈತಿ. ನೀವು ಒಂದೇಳೆ ಸೋತ್ರಿ ಅಂದ್ರೆ ನೀವೇನು ಮಾಡ್ಬೇಕು ಅನ್ನೋದನ್ನ ನೀವು ನೆನಪಿಟ್ಕೊಳ್ರಿ. ಹೇ, ನನ್ನ ಅಳಿಯ ಸೋಲ್ ಅನ್ನೋದೇ ಇಲ್ಲ, ನೋಡ್ಬೇಕಂದ್ರ ಅವನ ಗೆಲ್ಲೋದು.